ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ರವೆ ಮತ್ತು ಸೌತೆಕಾಯಿ ಬಳಸ್ಕೊಂಡು ಒಂದು ದೋಸೆ ರೆಸಿಪಿ ಮಾಡ್ತಾಯಿದ್ದೀನಿ. ಮತ್ತು ರುಚಿಯಾಗೂ ಇರುತ್ತೆ, ಕಮ್ಮಿ ಟೈಮಲ್ಲಿ ಬೇಗ ಮಾಡ್ಕೋಬೋದು. ಅದು ಹೇಗೆ ಮಾಡೋದು ನೋಡೋಣ ಬನ್ನಿ. ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಒಂದು ಬಟ್ಲು ನಾನು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ನೀವು ಚಿರೋಟಿ ರವೆನೂ ತೊಗೋಬೋದು ಮತ್ತು ದಪ್ಪ ರವೆನೂ ತೊಗೋಬೋದು. ಇವಾಗ ಒಂದು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಅದು 10 ನಿಮಿಷ ನೆನಿಬೇಕು. 10 ನಿಮಿಷ ನೆನೆಯೋವರೆಗೂ ನಾವು ಸೌತೆಕಾಯಿನ ಕುಯ್ದಿಟ್ಕೊಳ್ಳೋಣ. ನಾನಿಲ್ಲಿ ಚಿಕ್ಕದು 2 ಸೌತೆಕಾಯಿ ತೊಗೊಂಡಿದ್ದೀನಿ. ಆದಷ್ಟು ಎಳೆ ಸೌತೆಕಾಯಿನೇ ತಗೊಳ್ಳಿ, ಸಿಪ್ಪೆ ಏನು ಹೊರೆಯೋದು ಬೇಡ. ಇವಾಗ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೋಬೇಕು. ನೀವು ಈ ಥರ ಬೇಕಾದ್ರೆ ಪೀಸ್ ಮಾಡ್ಕೋಬೋದ್ಲು, ತುರಿದು ಇಟ್ಕೋಬೋದು. ಅಕಸ್ಮಾತ್ ಏನಾದ್ರು ಸೌತೆಕಾಯಿ ಬಲ್ತಿದ್ರೆ, ಬೀಜ ಏನಾದ್ರು ಬಲ್ತಿದ್ರೆ ಅದನ್ನು ತೆಗಿಬೋದು. ಇವಾಗ ಕುಯ್ದು ರೆಡಿಯಾಗಿದೆ. ರವೆನೂ ಕೂಡ ನೆಂದಿದೆ. ಇವಾಗ ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಸೌತೆಕಾಯಿ ಕೂಡ ಜೊತೆಯಲ್ಲೇ ರುಬ್ಕೊಳ್ಳೋಕೆ ಹಾಕ್ತಾಯಿದ್ದೀನಿ. ನಾನು 4 ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಒಣಗಿದ ಮೆಣಸಿನ್ಕಾಯಿ ಬದಲು ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು. ಸ್ವಲ್ಪ ಹಸಿ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಕೊತ್ತಂಬರಿ ಬೀಜ ಹಾಕ್ತಾಯಿದ್ದೀನಿ. ನೀವು ಕೊತ್ತಂಬರಿ ಬೀಜ ಬದಲು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಇವಾಗ ರುಬ್ಬಿ ರೆಡಿಯಾಗಿದೆ. ಇದಕ್ಕೆ ಮತ್ತು ರುಬ್ಬೇಕಾದ್ರೆ ನೀರಿನ ಅವಶ್ಯಕತೆ ಏನಿರಲ್ಲ, ನೀರು ಸ್ವಲ್ಪನೂ ಹಾಕೋಂಗಿಲ್ಲ. ನೀವು ಈ ಸಂಪಳನ ಜಾಸ್ತಿ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ರುಚಿಗೆ ಉಪ್ಪು. ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟಿರಬೇಕು. ಇವಾಗ ಹಂಚು ಕಾಯ್ದಿದೆ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟನ್ನು ಎಳ್ಕೊಬೋದು, ತುಂಬ ನೀಟಾಗಿ ಬರುತ್ತೆ, ಎಲ್ಲೂ ಏನೂ ಆಗಲ್ಲ. ಇವಾಗ ಕ್ಯಾಪ್ ತೆಗಿತಾ ಇದ್ದೀನಿ.
ಇವಾಗ ಎಣ್ಣೆ ಹಾಕೋಬೇಕು. ಸೌತೆಕಾಯಿ ದೋಸೆ ಆಗಿರೋದ್ರಿಂದ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ತುಪ್ಪನಾದ್ರು ಹಾಕ್ಕೋಬೋದು, ಎಣ್ಣೆನಾದರೂ ಏನು ಯಾವುದಾದ್ರೂ ಹಾಕ್ಕೋಬೋದು. ಆದರೆ ತುಪ್ಪ ಹಾಕೋರಂತೂ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಇಲ್ಲದೇನೂ ಕೂಡ ಹಾಗೇ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಇವಾಗ ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ. ನೀವು ಎಷ್ಟಾದರೂ ಹೇಳಿರಿ ತೆಳ್ಳಗೆ ನೀಟಾಗಿ ಅಷ್ಟೇ ನೀಟಾಗಿ ಬರುತ್ತೆ ದೋಸೆ. ಇದಕ್ಕೆ ನಾನು ಎಣ್ಣೆ ಹಾಕ್ತಾಯಿಲ್ಲ, ನಿಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ. ಎಣ್ಣೆ ಹಾಕಲಿಲ್ಲ ಅಂದರೂ ತುಂಬ ನೀಟಾಗಿ ಎದ್ದೊಳುತ್ತೆ. ನೋಡಿ ಎಷ್ಟು ತೆಳ್ಳಗೆ ಹುಯ್ದಿದ್ದೀನಿ. ನೀವು ಇನ್ನೂ ಬೇಕಾದ್ರೆ ತೆಳ್ಳಗೆ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗನೂ ಕೂಡ ಆಗುತ್ತೆ ಈ ರೆಸಿಪಿ. ಪ್ಲೀಸ್ ನಿಮಗೇನಾದರೂ ಇಷ್ಟ ಆಗಿದರೆ ಈ ರೆಸಿಪಿ ನೀವು ಒಂದ್ಸಲ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಯಾರ್ಯಾರು ಹೊಸೊಬ್ಬರು ನನ್ನ ಚಾನಲ್ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಏನೇ ಹಾಕಿದ್ರು ಹೊಸದು ಬರುತ್ತೆ.